ಅಜ್ಜ ಮಾಡಿಸಿದ ಕ್ಷೇತ್ರ ಅಂತ ಹೇಳ್ತೀರಿ, ಅಜ್ಜ ಮಾಡಿಸಿದ ಕ್ಷೇತ್ರನೇ ಅಜ್ಜ ರಕ್ಷಣೆ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಜನರಿಗೆ ರಕ್ಷಣೆ ಕೊಡ್ತಾನ ಅಂತ?
ಇಲ್ಲ, ಇದು ಕಾನೂನಾತ್ಮಕವಾಗಿ ನಾವು ತಲೆದೂಗಿರೋದು, ಕಾನೂನಿಗೆ ವಿರೋಧ ಆಗಿಲ್ಲ ನಾವು.
ಕೋಟ್ಯಾಂತರ ರೂಪಾಯಿ ಹಣ ಹರಿದು ಬರ್ತಿತ್ತ ಈ ಕ್ಷೇತ್ರಕ್ಕೆ?
ಸರ್ ಇಲ್ಲ ಸರ್, ಇಲ್ಲಿ ಭಕ್ತರು ಬರೋದು ಒಂದು ಬೀಡ, ಚಕ್ಲಿ, ಎಳ್ನೀರು, ಡ್ರಿಂಕ್ಸು. ಹಣ ಯಾರು ನಾವು ಹಾಕಿ ಅಂತೆಲ್ಲ ಕೇಳ್ತಾ ಇರಲಿಲ್ಲ, ಅವ್ರ ಭಕ್ತಿ ಅಷ್ಟೇ ಸರ್. ಅದು ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿ ನಾನು ಸಂಪಾದನೆ ಮಾಡಿಲ್ಲ, ಯಾವುದೇ ಐಷಾರಾಮಿ ಜೀವನ ನಾವು ನಡೆಸಿಲ್ಲ. ಒಬ್ಬ ಗಾರೆ ಕೆಲಸ ಮಾಡ್ತೀನಿ, ಏನೋ ಭಕ್ತಿಗೆ ನೆಲೆ ಮಾಡಿದೆ. ಅದು ಬಿಟ್ಟು ಹಣ ಮಾಡಿದ್ದಾನೆ, ಪೆಟ್ರೋಲ್ ಬಂಕ್ ಮಾಡಿದ್ದಾನೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಸಂಪಾದನೆ ಮಾಡಿದ್ದಾನೆ, ಯಾವುದು ಪ್ರೂಫ್ಗಳು ಇವ್ರು ಕೊಟ್ಟಿಲ್ಲ.
ಕೃಷಿ ಜಮೀನಲ್ಲಿ ನೀವು ದೇವಸ್ಥಾನ ಕಟ್ಟಿ ಇದೆಲ್ಲ ಮಾಡಿದ್ರಲ್ಲ, ಪ್ರಾರಂಭದಲ್ಲಿ ಏನು ವಿಘ್ನ ಆಗ್ಲಿಲ್ವಾ?
ಸರ್, ಪ್ರಾರಂಭದಲ್ಲಿ ಯಾವುದೇ ವಿಘ್ನ ಆಗಲಿಲ್ಲ. ನಮಗೆ ರಾಜಕಾಲುವೆ ಬರುತ್ತೆ ಅಂತ ಮೊದಲು ಹೇಳಿದ್ರೆ ನಾನು ಇಲ್ಲಿ ಮಾಡ್ತಾ ಇಲ್ಲ, ಇನ್ನೂ ಮುಂದಕ್ಕೆ ಮಾಡ್ಕೋತಾ ಇದೆ. ಕ್ಷೇತ್ರ ಅಜ್ಜನೇ ಮಾಡಿಸಿದ್ರು ಅಂತ ತಿಳ್ಕೊಂಡಿದ್ದೀನಿ. ಮರು ನಿರ್ಮಾಣ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
2022 ಜುಲೈ ತಿಂಗಳಿನಲ್ಲಿ ಮೈಸೂರಿನ ಕೇರ್ಗಳ್ಳಿಯಲ್ಲಿ ಒಂದು ಮಂಗಳೂರು ಸಂಪ್ರದಾಯದ Koragajja ದೇವಸ್ಥಾನ ಉದ್ಘಾಟನೆ ಆಗುತ್ತೆ. ತದನಂತರ ಕಾಂತಾರ ಸಿನಿಮಾ ಬಂತು, ಫೇಮಸ್ ಆಯಿತು, ದೇವಸ್ಥಾನಗಳಿಗೆ ಭಕ್ತರು ಬರುವಂತಹ ಸಂಖ್ಯೆ ಹೆಚ್ಚಾಯಿತು. ದಿನೇ ದಿನೇ ಈ ಕ್ಷೇತ್ರ ಒಂದು ರೀತಿ ಪವಾಡ ಕ್ಷೇತ್ರ ಅನ್ನುವಂತೆ ಬಿಂಬಿತವಾಯಿತು. ಹೆಚ್ಚಿನ ಸಂಖ್ಯೆಯ ಭಕ್ತರು ಕೂಡ ಬಂದಿದ್ರು. ಆದರೆ ಇದೀಗ ಇದೇ ಕ್ಷೇತ್ರ, ಈ ದೇವಸ್ಥಾನ ರಾಜಕಾಲುವೆಯ ಮೇಲಿದೆ ಅಂತ ಹೇಳಿ ತಾಲೂಕು ಆಡಳಿತ ಈ ದೇವಸ್ಥಾನವನ್ನ ತೆರವುಗೊಳಿಸಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇಲ್ಲಿನ ಅರ್ಚಕರಾದಂತಹ ತೇಜುಕುಮಾರ್ ಅವ್ರನ್ನ ಮಾತಾಡಿಸ್ತೀನಿ. ಸರ್, ನೀವು ಪ್ರಾರಂಭದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕಾದ್ರೆ ಇದು ರಾಜಕಾಲುವೆ ಅಂತ ಗೊತ್ತಿರ್ಲಿಲ್ವಾ?
ಗೊತ್ತಿರಲಿಲ್ಲ ಸರ್, ಯಾರೂ ಹೇಳಿರಲಿಲ್ಲ. ಆ ಭಾಗದಲ್ಲಿದೆ ಅಂತ ಹೇಳಿದರು. ಆ ಭಾಗದಲ್ಲಿ ಈ ಭಾಗದಲ್ಲಿ ನಾವು ಮಾಡ್ಕೊಂಡಿದ್ವಿ. ಅದಾದಮೇಲೆ ಸರ್ವೆ ಪ್ಲ್ಯಾನ್ ಮಾಡಿದ್ರು. ಸರ್ವೆ ಪ್ಲ್ಯಾನ್ ಮಾಡಿದ್ವಿ, ಈ ಭಾಗದಲ್ಲಿ ಬಂದಿದೆ ಅಂದ್ಬಿಟ್ಟು ಒಂದು ನೋಟಿಸ್ ಎಲ್ಲ ಜಾರಿ ಮಾಡಿದ್ರು ಅವರು. ನಾವು ಕಾನೂನಿಗೆ ತದ್ವಿರೋಧವಾಗಿ ನಡ್ಕೊಳ್ಳುವಂಥ ದೊಡ್ಡ ವ್ಯಕ್ತಿಗಳಲ್ಲ. ಕಾನೂನಿಗೆ ಈ ಭಾರತ ದೇಶದ ಸಂವಿಧಾನ ಯಾವುದೇ ಕಾನೂನಾಗಲಿ ನಾವು ತಲೆ ಬಾಗಲೇಬೇಕು, ಸರ್ಕಾರ ಆದೇಶಗಳಿಗೆ ತಲೆ ಬಾಗಲೇಬೇಕು. ಏನೋ ಒಂದು ಲೋಪದೋಷ ಆಗಬಾರ್ದು ಅಂದ್ಬಿಟ್ಟು ಯಾವುದೇ ರೀತಿಯ ತೊಂದರೆ ಮಾಡದೆ ನಮಗೆ ತೆರವು ಮಾಡ್ಕೊಂಡು ದಾರಿ ಮಾಡಿಕೊಟ್ರು.
ಈಗ ಕಾನೂನಿಗೆ ಬೆಲೆ ಕೊಟ್ಟು ಐದು ತೆರವುಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಆದ್ರೆ ಒಳನೋಟದಲ್ಲಿ ಏನು ಅಂತಂದ್ರೆ ನಿಮ್ಮ ಕೌಟುಂಬಿಕವಾಗಿ ಸಾಕಷ್ಟು ಸಮಸ್ಯೆಗಳಿತ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಕೌಟುಂಬಿಕ ಅಂದರೆ ಇಲ್ಲಿ ಭೂವಿಧಾನ ನಡೀತು ನಮ್ಮ ಚಿಕ್ಕಮ್ಮದಿರಿಗೆ, ನಮ್ಮ ತಾಯಿ ಮತ್ತು ನಮ್ಮ ಚಿಕ್ಕಮ್ಮದಿರಿಗೆ. ನಮ್ಮ ತಾಯಿ ದೊಡ್ಡ ಮಗಳು, ಅವರ ಒಂದು ಭಾಗದಲ್ಲಿ ತಾತ ಬಿಟ್ಕೊಟ್ಟಿರು. ತಾತ ಇದ್ದಾಗ ಯಾವ ಜಗಳ ಇರಲಿಲ್ಲ. ಅವರು ಒಂದು ದೈವ ಒಂದು ಮರಣ ಹೊಂದಿದ ನಂತರ ಏನು ಮಾಡಿದ್ರು, ಇಲ್ಲಿ ಕುಟುಂಬದಲ್ಲಿ ಕಲಹಗಳು ಸ್ಟಾರ್ಟ್ ಆಯಿತು. ಅದಾದಮೇಲೆ ಇರೋ ಬರೋ ಭಕ್ತಾದಿಗಳಿಗೆ ತೊಂದರೆಗಳು ಮಾಡ್ತಾಯಿದ್ರು, ಪೂಜೆಗೆ ತೊಂದರೆ ಮಾಡ್ತಾಯಿದ್ರು. ನನ್ನ ಮೇಲೆ ಹಾಗೂ ನನ್ನ ಮಡದಿ ಮೇಲೆ ಹಲ್ಲೆ ಎಲ್ಲ ಮಾಡಿದ್ರು. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಿದ್ವಿ, ಜೈಪುರ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಲಾಸ್ಟ್ ಒಂದು ಬಾರಿ 107 ಕೇಸ್ ಇತ್ತು ಇಲ್ಲಿ ಟ್ರಸ್ಟ್ ಗಲಾಟೆ ಆದಾಗ. ಅದಾದಮೇಲೆ 144 ಸೆಕ್ಷನ್ ಆಯಿತು ಜೈಪುರ ಸ್ಟೇಷನಿಂದ. ಮತ್ತು ತಾಲೂಕು ದಂಡಾಧಿಕಾರಿ ಕೋರ್ಟಲ್ಲಿ ಒಂದು ದೂರಿತ್ತು. ಆ ದೂರಿನ ಅನ್ವಯ ನಮಗೆ ನೋಟಿಸ್ ಬಂದಿತ್ತು. ಸಾರ್ವಜನಿಕವಾದ ಒಂದು ಭಕ್ತಾದಿಗಳು ಬರೋ ಜಾಗದಲ್ಲಿ ಯಾವುದೇ ರೀತಿಯ ಗಲಾಟೆಗಳು, ನಾಳೆ ದಿನ ಏನಾದ್ರು ಇಲ್ಲಿ ಯಾರಿಗಾರು ಕೊಲೆ ಪ್ರಕರಣಗಳಾದರೆ ತುಂಬ ತೊಂದರೆ ಆಗುತ್ತೆ ಅಂದ್ಬಿಟ್ಟು 144 ಸೆಕ್ಷನ್ ಮತ್ತು 107 ಕೇಸ್ ಇರೋದ್ರಿಂದ ಇಲ್ಲಿಗೆ ನಾನು ಪೂಜೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಷ್ಟೇ.
ಅದಕ್ಕೆ ಬೇರೆಯವರೇನು ವಿವಾದಾತ್ಮಕವಾಗಿ ಹೇಳಿಕೆಗಳು ಕೊಟ್ಟರು ಮಾಧ್ಯಮದಲ್ಲಿ, ಇವರು ಕಾಣೆ ಆಗಿದ್ದಾರೆ ಅರ್ಚಕರು, ಕೋಟ್ಯಾಂತರ ರೂಪಾಯಿ ಭಕ್ತಾದಿಗಳು ಕೊಟ್ಟಂತ ಹಣ ತಗೊಂಡು ಹೋಗಿದ್ದಾರೆ ಅಂತ ವಿಧಿ ನಾನಾ ರೀತಿ ಹೇಳಿದ್ದಾರೆ. ನನ್ನ
ಕೋಟ್ಯಾಂತರ ರೂಪಾಯಿ ಹಣ ಹರಿದು ಬರ್ತಿತ್ತ ಈ ಕ್ಷೇತ್ರಕ್ಕೆ?
ಸರ್ ಇಲ್ಲ ಸರ್, ಇಲ್ಲಿ ಭಕ್ತರು ಬರೋದು ಒಂದು ಬೀಡ, ಚಕ್ಲಿ, ಎಳ್ನೀರು, ಡ್ರಿಂಕ್ಸು. ಹಣ ಯಾರು ನಾವು ಹಾಕಿ ಅಂತೆಲ್ಲ ಕೇಳ್ತಾ ಇರಲಿಲ್ಲ. ಅವ್ರ ಭಕ್ತಿ ಅಷ್ಟೇ ಸರ್. ಅದು ಹುಂಡಿಗೆ ಹಾಕ್ತಾರೋ ತಟ್ಟೆಗೆ ಅವ್ರ ಭಕ್ತಿ. ಅದು ಭಕ್ತಾದಿಗಳು ಕೊಟ್ಟಿದ್ದ ದೊಡ್ಡ ಮಟ್ಟದಲ್ಲಿ ಇದು ಕ್ಷೇತ್ರ ಅಜ್ಜನೇ ಮಾಡಿಸಿದ್ರು ಅಂತ ತಿಳ್ಕೊಂಡಿದ್ದೀನಿ. ಭಕ್ತಾದಿಗಳು ಕೊಟ್ಟೆಲ್ಲ ಮಾಡಿಸಿದ್ರು
ಅಜ್ಜ ಮಾಡಿಸಿದ ಕ್ಷೇತ್ರ ಅಂತ ಹೇಳ್ತೀರಿ, ಅಜ್ಜ ಮಾಡಿಸಿದ ಕ್ಷೇತ್ರನೇ ಅಜ್ಜ ರಕ್ಷಣೆ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಜನರಿಗೆ ರಕ್ಷಣೆ ಕೊಡ್ತಾನ ಅಂತ?
ಇಲ್ಲ. ಇದು ಕಾನೂನಾತ್ಮಕವಾಗಿ ನಾವು ತಲೆದೂಗಿರೋದು, ಕಾನೂನಿಗೆ ವಿರೋಧ ಆಗಿಲ್ಲ. ನಾವು ಎಷ್ಟೋ ದೇವಸ್ಥಾನಗಳು ಹೊಡೆದಿರ್ಬೋದು, ನೀವೇ ನೋಡಿದ್ರೆ ಇದು ರಾಜಕಾಲುವೆ ಬಂದಿದೆ, ನಾವು ಅದಕ್ಕೆ ತಲೆಬಾಗಿದ್ದೀವಿ ಸರ್. ಬೇರೆ ಕಡೆ ಒಂದು ಮರು ನಿರ್ಮಾಣ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಎಲ್ಲಿ ಮರುನಿರ್ಮಾಣ ಮಾಡ್ತೀರಿ?
ಸದ್ಯದಲ್ಲಿ ಈ ಆಸುಪಾಸು ಭಾಗದಲ್ಲಿ ಮಾಡೋ ರೀತಿಲಿ ವ್ಯವಸ್ಥೆ ಮಾಡ್ತೀವಿ ಸರ್.
ಅಂದ್ರೆ ಈಗ ಇದು ನಿಮ್ಮ ಸ್ವಂತ ಜಾಗ ಅಂತ ಹೇಳಿದ್ರೆ ಕೌಟುಂಬಿಕ ಕಲಹ ಉಂಟಾಯ್ತು ಅಂದ್ರೆ ಯಾಕೆ ಕಲಹ ಉಂಟಾಯ್ತು ಅಂತ?
ಸರ್, ತಾತ ಇದ್ದಾಗ ಹೇಳಿಲ್ಲ ಸರ್, ಯಾವುದೇ ಭೂವಿದ ಇರಲಿಲ್ಲ. 6 ಜನ ಹೆಣ್ಣು ಮಕ್ಕಳು ಕೂಡ ಇಲ್ಲಿ ಡಿವೈಡ್ ಮಾಡಿರಲಿಲ್ಲ. ಅವರಿದ್ದಾಗ ಹೇಗಿತ್ತೋ ಅವ್ರ ಹೆಸರಲ್ಲಿ ಹಾಗೆ ಇತ್ತು ಈ ಭೂಮಿ. ಇದು ಸರ್ಕಾರ ಒಂದು ಸಾಗುವಳಿ ಜಮೀನು. ಅದಾದಮೇಲೆ ಇಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡೆಯೋಂಗಿಲ್ಲ ಅನ್ನೋ ರೀತಿ ಮಾಡಿದ್ರು. ಅದಕ್ಕೆ ನಾವು ತದ್ವಿರೋಧ ಆಗದೆ ನಮ್ದೇನಿದೆಯೋ ನಾವು ತೆರವು ಮಾಡಿ ರಾಜಕಾಲುವೆದವರು ಅಧಿಕಾರಿಗಳಿಗೆ ನಾವು ವಿರೋಧ ಆಗದೆ ಒಂದು ದಾರಿ ಮಾಡ್ಕೊಂಡಿದ್ದೀವಿ ಸರ್ ಇಲ್ಲಿ.
ಅಲ್ಲ, ಈಗ ಇದನ್ನೆಲ್ಲ ನೋಡಿದ್ರೆ ಸುತ್ತಮುತ್ತ ಇದು ಕೃಷಿ ಜಮೀನು ಅಂತ ಅನ್ಸುತ್ತೆ. ಕೃಷಿ ಜಮೀನಲ್ಲಿ ನೀವು ದೇವಸ್ಥಾನ ಕಟ್ಟಿ ಇದೆಲ್ಲ ಮಾಡಿದ್ರಲ್ಲ, ಪ್ರಾರಂಭದಲ್ಲಿ ಏನು ವಿಘ್ನ ಆಗ್ಲಿಲ್ವಾ?
ಸರ್, ಪ್ರಾರಂಭದಲ್ಲಿ ಯಾವುದೇ ವಿಘ್ನ ಆಗಲಿಲ್ಲ. ನಮಗೆ ರಾಜಕಾಲುವೆ ಬರುತ್ತೆ ಅಂತ ಮೊದಲು ಹೇಳಿದ್ರೆ ನಾನು ಇಲ್ಲಿ ಮಾಡ್ತಾ ಇಲ್ಲ, ಇನ್ನೂ ಮುಂದಕ್ಕೆ ಮಾಡ್ಕೋತಾ ಇದೆ. ಅಧಿಕಾರಿಗಳಾಗಲಿ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಅವ್ರಿಗೂ ಗಮನಕ್ಕೆ ಬಂದಿಲ್ಲ, ನಮಗೂ ಗಮನಕ್ಕೆ ಬಂದಿರಲಿಲ್ಲ. ಅಲ್ಲಿದೆ ಅಂತ ತಿಳ್ಕೊಂಡಿದ್ವಿ.
ನಿಮ್ಮ ಗಂಡ ಹೆಂಡತಿ ನಡುವೆನೇ ಗಲಾಟೆ ಆಗಿದೆ ಅಂತ ಕೆಲವು ಮುಖ್ಯ ಕೇಳಿ ಬರ್ತಾ ಇದೆ.
ಇಲ್ಲೇ ಇದ್ದಾರೆ, ನಾವು ಚೆನ್ನಾಗಿದ್ದೀವಿ. ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿ ನಾನು ಸಂಪಾದನೆ ಮಾಡಿಲ್ಲ, ಯಾವುದೇ ಐಷಾರಾಮಿ ಜೀವನ ನಾವು ನಡೆಸಿಲ್ಲ. ಒಬ್ಬ ಗಾರೆ ಕೆಲಸ ಮಾಡ್ತೀವಿ, ಏನೋ ಭಕ್ತಿಗೆ ನೆಲೆ ಮಾಡಿದೆ. ಅದು ಬಿಟ್ಟು ಹಣ ಮಾಡಿದ್ದಾನೆ, ಪೆಟ್ರೋಲ್ ಬಂಕ್ ಮಾಡಿದ್ದಾನೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಸಂಪಾದನೆ ಮಾಡಿದ್ದಾನೆ, ಯಾವುದು ಪ್ರೂಫ್ಗಳು ಇವ್ರು ಕೊಟ್ಟಿಲ್ಲ. ಬಾಯಲ್ಲಿ ಹೇಳಿ ಹೇಳಿಕೆ ಮಾಡಿ ಪಬ್ಲಿಸಿಟಿ ಮಾಡಿದ್ದಾರೆ.
ಅದೇ ಕೆಲಸ ಮಾಡ್ತಿದ್ದ ತೇಜು ಕುಮಾರು ದೇವಸ್ಥಾನ ಕಟ್ಟಬೇಕು ಅಂತ ಮುಂದಾಗಿದೆ ಯಾಕೆ?
ಸರ್, ಒಂದು ಭಕ್ತಿಗೆ ಮಾಡಿದೆ, ಏನೋ ದೈವ ಅನುಗ್ರಹ ಆಯಿತು. ಇಲ್ಲಿ ಯಾವುದೇ ಸತ್ಯ ಘಟನೆಗಳು ನಡೆದೆ ಒಳ್ಳೇದಾಗದೆ ಯಾರೂ ಬರಲ್ಲ, ಒಳ್ಳೇದಾಗಿದ್ದಕ್ಕೆ ಬಂದಿದ್ದಾರೆ. ಒಳ್ಳೇದಾಗಿದ್ದಕ್ಕೆ ಸಾವಿರಾರು ಜನ ಬಂದು ತಮ್ಮ ಇಷ್ಟಾರ್ಥವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದು. ಅದೇ ಒಳ್ಳೇದಾಗದಿದ್ರೆ ಹೆಂಗೆ ಬರ್ತಿದ್ರು ಸರ್?
ಅಲ್ಲ, ಈ ಸಂಪ್ರದಾಯ ಏನಂದ್ರೆ Koragajja, ಗುಳಿಗ ಇದೆಲ್ಲ ಪೂಜೆ ಮಾಡೋದು ಕರಾವಳಿ ಭಾಗದಲ್ಲಿ. ಈ ಮೈಸೂರು ಭಾಗದಲ್ಲಿ ಹೆಂಗೆ ಇದು ಅಂತ ಈ ಕ್ಷೇತ್ರದಲ್ಲಿ ಶುರುವಾಗಿದ್ದು?
ಸರ್, ನಾನು ಒಂದು ಭಕ್ತಿ ಮಾಡ್ಕೊಂಡೆ, ಅಜ್ಜನ ಒಂದು ಭಕ್ತಿ ಮೇಲೆ ಇದು ಮಾಡಿದ್ದು ಅಷ್ಟೇ.
ಈಗ ಸರಿ, ಪ್ರಾರಂಭದಲ್ಲಿ ಎಲ್ಲವೂ ಸುಸೂತ್ರವಾಗಿ ನಡೀತಾ ಇತ್ತು, ಪ್ರಾರಂಭಿಕ ಹಂತದಲ್ಲಿತ್ತು. ಯಾವಾಗ ಈ ದೇವಸ್ಥಾನದ ವತಿಯಿಂದ ಜಾಸ್ತಿ ಆದಾಯ ಬರ್ತಾ ಇದೆ ಅಂತ ಯಾವಾಗ ಕೇಳಬಂತ ಮಾತುಗಳು, ಅವಾಗ ಗಲಾಟೆ ಶುರುವಾಯ್ತಾ ಕುಟುಂಬದಲ್ಲಿ?
ಸರ್, ಕುಟುಂಬದಲ್ಲಿ ಅದೇ ರೀತಿ ಪ್ರಾರಂಭ ಆಯಿತು. ನಾನಿಲ್ಲಿ ಯಾವ್ದಾದ್ರು ಇಲ್ಲಿ ಅನ್ನ ಕೊಟ್ಟಿದ್ದನ್ನು ಒಂದು ಸಾರ್ವಜನಿಕವಾಗಿ ಭಕ್ತಾದಿಗಳು ಕೊಟ್ಟಿದ್ದು ಪ್ರಸಾದ ವಿನಿಯೋಗ ಮಾಡ್ತಾ ಇದೆ.
ಅದು ಬಿಟ್ಟು ಡೆವಲಪ್ ಮಾಡ್ತಾ ಇದೆ. ನಮ್ಮ ಕೈಲಾದಷ್ಟು ಯಾರಿಗಾರು ಬಂದರೆ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ ಸರ್. ಇದು ಹಣ ಆಗಲಿ ಇನ್ನೊಂದಾಗಲಿ ನಾವು ಮಾಡ್ಕೊಂಡಿಲ್ಲ. ಇಲ್ಲಿ ಹಣ ನಾವು ಯಾರ ಹತ್ರ ಕೇಳೋಕೆ ಹೋಗಿಲ್ಲ. ಅವರೇ ಭಕ್ತಿಯಿಂದ ಇವೆಲ್ಲ ಪ್ರಾರಂಭ ಮಾಡಿ ಎಲ್ಲ ಮಾಡಿಕೊಟ್ಟಿರೋದು ಭಕ್ತಾದಿಗಳು ಸರ್.
ಅಂದ್ರೆ ಈ ದೇವಸ್ಥಾನದಲ್ಲಿ ಬಂದ ಆದಾಯದಲ್ಲಿ ನಮಗೂ ಪಾಲ್ ಕೊಡಬೇಕು ಅಂತ ಏನಾದ್ರು ಡಿಮ್ಯಾಂಡ್ ಮಾಡಿದ್ರಾ?
ಕೇಳಿದರು, ಅದಕ್ಕೆ ನಾನು ಒಪ್ಪಲಿಲ್ಲ. ಆದರೂ ಕೂಡ ಅವ್ರಿಗೆ ಇದೆಲ್ಲ ಇನ್ಚಾರ್ಜ್ ಎಲ್ಲ ಕೊಟ್ಟಿದೆ. ಅವರು ಇಲ್ಲಿ ಆ ಹಣನ ಮಿಸ್ಯೂಸ್ ಮಾಡೋದು ನನ್ನ ಕೈಯಲ್ಲಿ ನೋಡೋಕ್ಕಾಯ್ತಿರ್ಲಿಲ್ಲ. ಡೆವಲಪ್ ಮಾಡಿ ಇಲ್ಲೊಂದು ಅಭಿವೃದ್ಧಿ ಮಾಡಿ ಅದು ನಿಂತಿದ್ದಕ್ಕೆ ನನಗೆ ಇಲ್ಲಿ ವಾರ್ ನಡೆದಿದ್ದು. ನಮ್ಮ ಗಂಡ ಹೆಂಡತಿಗೆ ಹೊಡೆದು ಈಚೆ ಹಾಕಿದ್ರು ಇಲ್ಲಿ. ಇಷ್ಟು ಸರ್.
ನಿಮ್ಮ ಮೇಲೆ ಹಲ್ಲೆ ಆಗಿತ್ತು ಹಂಗಾದ್ರೆ?
ಸರ್, ನಮ್ಮ ಮಿಸ್ಸಸ್ ಮೇಲೆ ಇದೆ, ವಿಡಿಯೋ ಇದೆ, ನಾವು ಅದೆಲ್ಲ ಹಾಕಿಲ್ಲ. ಒಂದು ಹೆಂಗ್ಸ್ ಮೇಲೆ ಒಬ್ಬ ಗಂಡಸು ಹೊಡೆದಿದ್ದಾನೆ ಸರ್. ಆದರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಏನಕ್ಕೆ ಸಿಕ್ಕಿಲ್ಲ ಅಂದರೆ ಇಲ್ಲಿ ಕಾನೂನು ಒಂದು ಜಾರಿ ಮಾಡಿತ್ತು ಆದೇಶ, ಇಲ್ಲಿ ಯಾರು ಹೋಗ್ಬಾರ್ದು ಅಂತ. ಮೀರಿ ಬಂದಿದ್ವಿ. ಮೀರಿ ಬಂದಿದ್ದಂದ್ರೆ ಇಲ್ಲಿ ಕಷ್ಟ ಅಂತ ಯಾರೋ ಬಂದಿದ್ರು, ನೋಡೋಕ್ಕಂತ ಬಂದ್ವಿ. ಆ ನೋಡ್ಬಿಟ್ಟು ನಮಗೆ ಹೊಡೆದ್ರು ಸರ್. ಇಷ್ಟು ಸರ್.
ಇದಿಷ್ಟು ಇಲ್ಲಿನ ಅರ್ಚಕರಾದಂತಹ ತೇಜುಕುಮಾರ್ ಅವರ ಮಾತಾಗಿತ್ತು. ಅಂದ್ರೆ ಒಂದು ಕೌಟುಂಬಿಕ ಕಲಹ, ಇಲ್ಲಿ ಒಂದಷ್ಟು ದೇವರ ಆ ಒಂದು ಭಕ್ತಿಯಿಂದ ನಾನು ಇಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿ ಕೊರಗಜ್ಜನನ್ನ ಪೂಜೆ ಪುನಸ್ಕಾರವನ್ನ ಮಾಡ್ತಾ ಇದ್ರಿ. ಅದು ಒಂದು ಹೆಚ್ಚು ಭಕ್ತರು ಕೂಡ ಬರ್ಲಿಕ್ಕೆ ಶುರುವಾದ್ರು. ಅಂದ್ರೆ ಈ ಕ್ಷೇತ್ರಕ್ಕೆ ಬಂದವರು ಒಳ್ಳೇದಾಗ್ತಿತ್ತು, ಒಳ್ಳೇದಾಗ್ತಿದ್ರಿಂದ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗ್ತಿತ್ತು. ಇದನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇರುವಂತಹವರು ನಮ್ಮ ಕುಟುಂಬಸ್ಥರೇ ನಮ್ಮ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದು ರಾಜಕಾಲುವೆ ಮೇಲೆ ಕಟ್ಟಲ್ಪಟ್ಟಿದೆ, ನಿರ್ಮಾಣ ಆಗಿದೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ. ಅದಕ್ಕೆ ನಾವು ಕಾನೂನಿಗೆ ತಲೆಬಾಗಿ ಈ ದೇವಸ್ಥಾನವನ್ನ ತೆರವುಗೊಳಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಅನ್ನುವಂತಹ ಮಾತನ್ನ ಅವರು ವ್ಯಕ್ತಪಡಿಸಿದ್ರು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಕೆಂಡಗಣ್ಣ ಜಿಬಿ ಸರ್ಗುರು, Indian TV Mysuru.